ಫುಲ್ ಇಂಟರ್ವ್ಯೂ ನೋಡ್ಬಿಟ್ಟಿನಿ S K Umesh sir.
ಯಾರ್ದು? S K Mahesh ಸರ್ದ ಎಕ್ಸ್ಪ್ಲನೇಷನ್.
ಹಾಂ, ಡೈರೆಕ್ಟರ್ ಲೆವೆಲ್ಗೆ ಅವರು ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಒಂದೊಂದು ಇಂಚ್ ಇಂಚ್.
ಹೌದು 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 ಹೌದು.
ಅಂದರೆ ನಾನು ಕುತ್ಕೊಂಡು ಕೇಳಿಸ್ಕೊಂಡು ಊಟ ಮಾಡ್ತಾ ಇದ್ರೆ ನಮ್ಮ ಕಣ್ಮುಂದೆ ವೀರಪ್ಪನವ್ರ ಬಗ್ಗೆ ಹೇಳುವಾಗ ಅದು
ಹ್ಞೂ ಹೌದು.
ಲೈಕ್ ತುಂಬ ನೆಗೆಟಿವ್ ಮಾತಾಡೋದು, ಏನಕ್ಕೆ ಈ ಫೀಲ್ಡ್ಗೆ ಹೋಗೋದು ಅಂತ ತುಂಬ ನೆಗೆಟಿವ್ ಮಾತಾಡಿದ್ದಾರೆ.
ಹ್ಞೂ
ಸೊ ಡೆಫಿನೆಟ್ಲಿ ಅದೇ ಒಂಥರ ನಮಗೆ ಅಲ್ಲ, ಎಕ್ಸಾಕ್ಟ್ಲಿ ಅದೇ ನಂಗೆ ಒಂಥರ ಮೋಟಿವೇಟ್ ಆಯ್ತು ಅನ್ಸುತ್ತೆ.
ಅಂಥವ್ರೊಬ್ರು ಇದ್ದೇ ಇರ್ತಾರೆ ಲೈಫಲ್ಲಿ, ಮತ್ತು ಅವರೇ ಇನ್ಸ್ಪಿರೇಷನ್.
ಅವ್ರು ಬೇಡ ಅಂತಿದಾರಲ್ಲ, ಸೊ ನಾನು ಇದೇ ಏನಕ್ಕೆ ಹೋಗ್ತೀಯ, ಅದೆಲ್ಲ ಚೆನ್ನಾಗಿರಲ್ಲ, ಸಿನಿಮಾಗೆ ಹೋಗ್ತೀಯ, ನೀನು ಓದಿದ್ಯಾ ತಾನೇ, ಆಫೀಸ್ಗೆ ಹೋಗು, ವರ್ಕ್ ಮಾಡು.
ಹ್ಞೂ
ನಂಗೆ ಕತೆ ಹೇಳಿದ್ರು. ನಂಗೆ ಇವ್ರ ಕತೆ ಹೇಳೋದ್ರಲ್ಲೇ ಇಷ್ಟ ಆಗ್ಬಿಡ್ತು. Because ಇವ್ರು ಬಿಡ್ತಾನೆ ಇಲ್ಲ, ಅಂದ್ರೆ ಇವ್ರು ತುಂಬಾ ಹೇಳ್ತಿದ್ರು.
ಅಂದರೆ
ಮುಂಗಾರು ಮಳೆ ಕಥೆನೇ ಒಬ್ರಿಗೆ ಹೇಳ್ತಾ ಇದಾರೆ ಯೋಗರಾಜ್ ಭಟ್ರು, ಅವರು ತೂಕಡಿಸೋದ್ರಂತೆ ಎದುರುಗಡೆ ಕೂತ್ಕೊಂಡು.
ಇಲ್ಲ, ಅದು ಹ್ಯಾಪನ್.
ಅಂದ್ರೆ actually ಅಲ್ಲೆಲ್ಲೂ ವರ್ಕ್ ಆಗಿಲ್ಲ ಅಂದಾಗ ಹಿಂಗಿರುತ್ತೆ ಸಿಚುವೇಶನ್.
ಅದು that happens. ಅಲ್ಲಿ ಹೆಂಗಿತ್ತು ಅನುಭವ ನೀವು ಕತೆ ಹೇಳಿದಾಗ ಹೇಳಿ
ಒಬ್ಬೊಬ್ರು ಒಂದು ಮಾಡ್ಬಿಡೋಣ, ನಾಳೆ ಹಚ್ಬಿಡೋಣ, ಬೆಂಕಿ ಹಚ್ಬಿಡೋಣ ಇಂಡಸ್ಟ್ರಿಗೆ ಅಂತಾರೆ. ಬಟ್ ಯಾರು ಇಲ್ಲೇ ಕಡ್ಡಿನೂ ಸಿಕ್ಕಿರಲ್ಲ ಅವ್ರಿಗೆ.
ಕರ್ನಾಟಕದಲ್ಲಿ ಬೀದಿಗೊಂದು ಬಾರಿದೆ ಗುರು, ಅದ್ರಲ್ಲಿ ನಮ್ಮಂತ ಸಪ್ಲೈಯರ್ಗಳೆಷ್ಟು.
ದೀಪಿಕಾ, ನಿಮ್ದು ಹೇಳಿ ನನಗೆ. ಅಂದ್ರೆ ಒಬ್ಬ ಹುಡುಗಿ ಇಂಡಸ್ಟ್ರಿಗೆ ಬಂದಾಗ ಅವ್ರದ್ದೇ ಬೇರೆ ಚಾಲೆಂಜಸ್ ಇರುತ್ತೆ. ಹೆಂಗೆ ನಾನು ಬಾರ್ಗೆ ಒಂದು ಹುಡುಗಿ ಹೋದ್ರೆ ಹೆಂಗೆ ನಾವು ಸುದ್ದಿ ಮಾಡ್ತೀವೋ ಹಾಗೆ ನೀವು ಇಂಡಸ್ಟ್ರಿಗೆ ಬಂದ್ರೆ ನಿಮ್ಮ ಮನೇಲೆ ಒಂದು ಸುದ್ದಿ ಆಗಿರುತ್ತೆ ಅಲ್ವಾ?
ಓಕೆ, ಅದಾಗಿತ್ತು.
ಇಂಡಸ್ಟ್ರಿ ಸುದ್ದಿ ಆಗಿ ನಿಮ್ಮ ಮನೇಲೆ ದೀಪಿಕಾ ಆ್ಯಕ್ಟಿಂಗ್ ಮಾಡ್ತಾಳಂತೆ, ಹೀರೋನ ಹೊರಟಿದಾಳಂತೆ, ನಿಮ್ಮ ಚಿಕ್ಕಪ್ಪ ಅತ್ತೆ ಮಾವ ಎಲ್ಲ ಮಾತಾಡಿರ್ತಾರೆ ಅಲ್ವಾ?
ಹೌದಾ, ಡೆಫಿನೆಟ್ಲಿ. ಅಂದರೆ ಸ್ಟಾರ್ಟಿಂಗಲ್ಲಿ ನಮ್ಮ ತಂದೆ ನಂಗೆ ತುಂಬ ಸಪೋರ್ಟಿವ್ ಮಾಡಿದ್ರು, ಮಾಡು, I'll be with you, ಹುಷಾರಾಗಿ ನೋಡ್ಕೊಂಡು ಮಾಡು ಅಂತ.
ಏನು ಮಾಡ್ತಾರೆ ನಿಮ್ಮ ತಂದೆ?
Contractor So mummy ಇದ್ದವ್ರು ಬೇಡ ಅಂತ.
Okay okay okay.
ಸೊ ಇಂಜಿನಿಯರಿಂಗ್ ಮುಗಿಸಿದ್ಯಾ, ವರ್ಕ್ ಮಾಡು ಅಂತ.
ಹ್ಞೂ
ತುಂಬ ಇದು ಸ್ವಲ್ಪ ಆಯಿತು ಸ್ಟಾರ್ಟಿಂಗು. ನಾನು ಶುರು ಮಾಡಿದ್ದು ಟೆಲಿವಿಷನಿಂದ ಸರ್.
ಹ್ಞೂ
ಅದಕ್ಕೂ ಮುಂಚೆ ತುಂಬ ಆಡಿಷನ್ ಮಾಡಿದ್ದೀನಿ ನಾನು ಟೆಲಿವಿಷನ್ಗೆ ಸೆಲೆಕ್ಟ್ ಆಗೋಕ್ಕೂ. ಸೊ ನಾನು ಎಲ್ಲೂ because ಎಲ್ಲೂ ಒಂದು ಆಡಿಷನ್ ಅಥವಾ ಏನಾದ್ರು ಆ್ಯಕ್ಟಿಂಗ್ ಸ್ಕೂಲೆಲ್ಲ ಹೋಗಿ ಕಲ್ತಿಲ್ಲ, ಎಲ್ಲೂ ಕಲ್ತಿಲ್ಲ.
ಹ್ಞೂ
ನಾನು ಸ್ಟಾರ್ಟ್ ಆಗಿದ್ದೆ ಆಡಿಷನಿಂದ. ನಾನು ಆ್ಯಕ್ಟಿಂಗ್ ಕಲ್ತಿದ್ದೀನಿ ಅಂದರೆ I can say ಟೆಲಿವಿಷನಿಂದ ನಿಜವಾಗ್ಲೂ.
ಹ್ಞೂ okay.
ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಅಂದರೆ ಸೀರಿಯಲ್ಗಳಿಂದ.
ಹೌದು,
ಓಕೆ, ಯಾವುದೆಲ್ಲ ಸೀರಿಯಲ್ ಮಾಡಿದ್ರಿ ನೀವು?
ಫಸ್ಟು ಡೆಬ್ಯೂ ಮಾಡಿದ್ದು ನಾನು ಬಿಳಿ ಎಂಟಿ ಅಂತ Kannada long back.
Okay okay.
So ಅದಾದಮೇಲೆ ತೆಲುಗು ಮಾಡಿದೆ, ಮಲಯಾಳಂ ಮಾಡಿದೆ. ಸೊ ಈಗ ಸಿನಿಮಾ ಜರ್ನಿ ಕನ್ನಡದಲ್ಲಿ ಸಿನಿಮಾಸ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಈ ಥರ ಇತ್ತು. ಅದಾದಮೇಲೆ ನಮ್ಮದು ಒಬ್ಬರು ಮಾಮ ಇದ್ದರು, ಅವರಿದ್ದವರು ಲೈಕ್ ತುಂಬ ನೆಗೆಟಿವ್ ಮಾತಾಡೋದು, ಏನಕ್ಕೆ ಈ ಫೀಲ್ಡ್ಗೆ ಹೋಗೋದು ಅಂತ ತುಂಬ ನೆಗೆಟಿವ್ ಮಾತಾಡಿದ್ದಾರೆ.
ಹ್ಞೂ
ಸೊ ಡೆಫಿನೆಟ್ಲಿ ಅದೇ ಒಂಥರ ನಮಗೆ ಅಲ್ಲ, ಎಕ್ಸಾಕ್ಟ್ಲಿ ಅದೇ ನಂಗೆ ಒಂಥರ ಮೋಟಿವೇಟ್ ಆಯಿತು ಅನ್ಸುತ್ತೆ.
ಅಂಥವ್ರೊಬ್ರು ಇದ್ದೇ ಇರ್ತಾರೆ ಲೈಫಲ್ಲಿ, ಮತ್ತು ಅವರೇ ಇನ್ಸ್ಪಿರೇಷನ್.
ಅವ್ರು ಬೇಡ ಅಂತಿದಾರಲ್ಲ, ಸೊ ನಾನು ಇದೇ ಪಾತಲ್ಲಿ ಹೋಗ್ತೀನಿ, I do it and I show ಅಂತ.
but ಏನು ಮಾಡೋಕ್ಕಿಂತ ಮುಂಚೆ ಅವರೇ ಅಂದಿರ್ತಾರೆ, ಏ ಈ ಥರ ಮಾಡ್ಬೋದಲ್ಲ, ಆ ಥರ ಮಾಡ್ಬೋದಲ್ಲ ಅಂತ.
ಹ್ಞೂ
ಅಲ್ಲ
ಮಾಡಕ್ ಹೊರಟ ತಕ್ಷಣ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿಯಾರ ಅಂತ ಅವಾಗ ಸ್ಟಾರ್ಟ್ ಆಗೋದು.
ಹ್ಞೂ
ಅಲ್ಲ ಅಲ್ಲ ಇವಾಗ ಅವರೇ ಬಂದು ನನ್ನನ್ನು ಮಾತಾಡ್ಸ್ತಾರೆ.
ಓಕೆ
ಸೊ ಇದು ಮಾಡ್ತೀರಾ, ನೆಕ್ಸ್ಟ್ ಯಾವಾಗ ರಿಲೀಸು ಯಾವುದು ಅಂತ ಅವರೇ ಬಂದು ಮಾತಾಡ್ಸ್ತಾರೆ.
ಓಕೆ. ಅವ್ರು ಏನು ಹೇಳ್ತಿದ್ರು ಆ್ಯಕ್ಚುಲಿ?
ಅವರು ಲೈಕ್ ಏನಕ್ಕೆ ಹೋಗ್ತೀಯ, ಅದೆಲ್ಲ ಚೆನ್ನಾಗಿರಲ್ಲ, ಸಿನಿಮಾಗೆ ಹೋಗ್ತೀಯ, ನೀನು ಓದಿದ್ಯಾ ತಾನೇ, ಆಫೀಸ್ಗೆ ಹೋಗು, ವರ್ಕ್ ಮಾಡು, ಅದೆಲ್ಲ ಹೋದ್ರೆ ಏನೂ ಮಾಡೋಕ್ಕಾಗಲ್ಲ ಲೈಫಲ್ಲಿ, ಹಂಗೆಲ್ಲ ಹೇಳ್ತಿದ್ರು.
ಹ್ಞೂ ಹ್ಞೂ
ತುಂಬ ಟಾಂಟ್ ಮಾಡೆಲ್ಲ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಬಟ್ ನಾವು ಟುಡೇ ಒಂಥರ ಅವರೇ ಬಂದು ಮಾತಾಡ್ಸ್ತಾರೆ, ಆ ಥರ ಇದೆ.
ಹ್ಞೂ ಹ್ಞೂ ಓಕೆ. ಅಲ್ಲಿಂದ ಸಿನಿಮಾ ಎರಡು ಸಿನಿಮಾಗಳು ಮಾಡಿದ್ರಿ ನೀವು.
ಹ್ಞೂ
ಓಕೆ, ಆಮೇಲೆ ಈ ಸಿನಿಮಾಗೆ? ಹ್ಞೂ
ಸರ್, ಈ ಸಿನಿಮಾಗೆ ಇವ್ರು ಅದೇ ರಂಜಿತ್ ಸರು ನನಗೆ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ ಮೀಟ್ ಆಗೋಣ ಅಂತ ಮೀಟ್ ಆದರು.
ಹ್ಞೂ ಹ್ಞೂ
ನಂಗೆ ಕತೆ ಹೇಳಿದ್ರು. ನಂಗೆ ಇವ್ರ ಕತೆ ಹೇಳೋದ್ರಲ್ಲೇ ಇಷ್ಟ ಆಗ್ಬಿಡ್ತು. Because ಇವ್ರು ಬಿಡ್ತಾನೆ ಇಲ್ಲ, ಅಂದರೆ ಇವ್ರು ತುಂಬ ಹೇಳ್ತಿದ್ರು.
ಅಂದ್ರೆ ಎಕ್ಸ್ಪ್ಲೇನ್, ಟೆಕ್ನಿಕಲಿ ಎಕ್ಸ್ಪ್ಲೇನ್ ಮಾಡಿ.
ತುಂಬಾ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಹೇಳ್ತಿರೋದು.
ಗೊತ್ತಾಯ್ತು ನನಗೆ.
ಸೊ ತುಂಬಾ
ಅದು ಹಂಗೆ, ಅದು ನಿರ್ದೇಶಕರು ಯಾರು ಸಿಕ್ಕರು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಅಂದ್ರೆ ಅವ್ರಿಗೆ ಇಲ್ಲಿ ತುಂಬಾ ಮೈಂಡಲ್ಲಿ ಇರುತ್ತೆ ಇಷ್ಟು ಅಂತ, ಇಷ್ಟು ಕೊಡ್ಬೇಕು ಅಂತ ಅಷ್ಟು ಮಾಡ್ತಿದ್ರು.
ಗೊತ್ತಾಯ್ತು. ಆಮೇಲೆ ಅದು ಎಲ್ಲಾದ್ರೂ ಮಿಸ್ ಆಗ್ಬಿಟ್ಟಿದ್ಯಾ, ಏನಾದ್ರು ನಿಮ್ಗೆ ಅರ್ಥ ಆಗದೆ ಇರ್ಬೋದಾ, ಈ ಪಾಯಿಂಟ್ ಬಿಟ್ಬಿಟ್ರೆ ಈ ತರ ಮನ್ಸಲ್ಲಿರುತ್ತೆ,
ಒಂದೊಂದ್ಸರಿ ಏನಾಗುತ್ತೆ,
Yeah,
ಹೆಂಗಾಗುತ್ತೆ ಎಲ್ಲವನ್ನೂ ಹೇಳ್ಬೇಕಂತಾರೆ.
ಕತೆ ಎಲ್ಲಿ ಮರ್ತು ಬಿಡ್ತೀವಿ ಅಂತ ಒಂದೊಂದ್ಸರಿ ಏನಾಗುತ್ತೆ, ರೋಡಲ್ಲ ಎಲ್ಲೋ ಕೂತಿರ್ಬೇಕಾದ್ರೆ ಯಾವ್ದೋ ನಾಯಿನೋ ಹಸುನೋ ಬಂದ್ರೆ ಅದ್ರ ಹತ್ರ ಕತೆ ಹೇಳ್ತಿರ್ತೀವಿ, ಹೆಂಗಿದೆ ಅದು ರಿಯಾಕ್ಟ್ ಏನ್ ಮಾಡಲ್ಲ, ಬಟ್ ಯಾರೋ ಒಂದು ಜೀವಕ್ಕೆ ನಾವು ಕತೆ ಹೇಳ್ತಿದೀವಿ ಅನ್ನೋದು ಹಂಗಿರುತ್ತೆ ಸಮ್ಟೈಮ್ಸ್.
ಅಲ್ಲ, ನೀವು ಆ್ಯಕ್ಚುಲಿ ಫಸ್ಟ್ ಟೈಮ್ ನಿಮ್ಮ ಬ್ರದರ್ಸ್ ಪ್ರೊಡ್ಯೂಸ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಒಂದಷ್ಟು ಅನುಭವ ಆಗಿಲ್ಲ. ಈ ಬೇರೆಯವ್ರಿಗೆ ಹೋಗಿ ಹೇಳೋದಿಲ್ಲ ಕತೆ ಅಂದ್ರೆ ಬೇರೆ ನಿರ್ಮಾಪಕರಿಗೆಲ್ಲ ಅದು ಇನ್ನೊಂದು ಅನುಭವ.
ಹೌದೌದು.
ಅಂದ್ರೆ ನನ್ನ ಫ್ರೆಂಡ್ ಒಬ್ಬ ನಂಗೆ ಹೇಳಿದ ನೆನಪಿದೆ. ಅಂದ್ರೆ ಅವನು ಇಬ್ರು ಕೂತ್ಕೊಂಡಿದ್ದಾರೆ, ಒಬ್ರು ಕತೆ ಕೇಳಿದಾರೆ, ಇನ್ನೊಬ್ರು ಯಾರೋ ಅವ್ರ ಅಸಿಸ್ಟೆಂಟ್ ಕೂತ್ಕೊಂಡಿದ್ದಾರೆ. ಇವ್ರಿಗೆ ಕತೆ ಹೇಳ್ತಾ ಇದ್ರೆ ಅವ್ನು ಹಿಂದ್ಗಡೆ ಗೊರಕೆ ಸೌಂಡ್ ಬರ್ತಾ ಇದೆ, ಅವ್ನು ನಿದ್ದೆ ಮಾಡ್ತಾ ಇದ್ದ. ಇನ್ನೊಬ್ರು ನಂಗೆ ಹೇಳಿದ್ದು ಮುಂಗಾರು ಮಳೆ ಕಥೆನೆ ಒಬ್ರಿಗೆ ಹೇಳ್ತಾ ಇದಾರೆ ಯೋಗರಾಜ್ ಭಟ್ರು, ಅವರು ತೂಕಡಿಸೋದ್ರಂತೆ ಎದುರುಗಡೆ ಕೂತ್ಕೊಂಡು.
ಇಲ್ಲ, ಅದು ಹ್ಯಾಪನ್ಸ್.
ಅಂದ್ರೆ actually
ಅದು that happens. I mean, it happens.
true true, so true.
It's not like they disrespecting you. Sometimes it happens.
ಅವ್ರಿಗೆ ಆ ಕತೆ ಮೇಲೆ ಇಂಟ್ರೆಸ್ಟ್ ಇದೆ. ನಾನು ಡೈರೆಕ್ಟ್ ಬ್ರದರ್ಸ್ ಮಾಡೋಕ್ಕೂ ಮುಂಚೆ,
ಆ ಕತೆ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಅಥವಾ ಅದು ಯಾವುದೋ ಕನೆಕ್ಟ್ ಆಗದೆ ಇರ್ಬೋದು ಅವ್ರಿಗೆ, ಏನೋ ಒಂದಿರುತ್ತೆ, ಅಥವಾ ಟಯರ್ಡ್ ಆಗಿರ್ತಾರೆ, ಹೇಳಕ್ಕಾಗಲ್ಲ.
ಹೌದು, ಡೈರೆಕ್ಟ್ ಬ್ರದರ್ಸ್ ಮಾಡೋಕ್ ಮುಂಚೆ ಬೇರೆಯವ್ರಿಗೂ ಹೇಳಿರೋದಿದೆ ಅನುಭವಗಳು.
ಓಕೆ, ಹಾಂ ಹಾಂ ಹಾಂ
ಅಲ್ಲೆಲ್ಲೂ ವರ್ಕ್ ಆಗಿಲ್ಲ ಅಂದಾಗ ಹಿಂಗಿರುತ್ತೆ ಸಿಚುವೇಶನ್.
ಹಾಂ ಅಲ್ಲಿ ಹೆಂಗಿತ್ತು ಅನುಭವ ನೀವು ಕತೆ ಹೇಳಿದಾಗ ಹೇಳಿ?
ಒಬ್ಬೊಬ್ರು ಒಂದು ಮಾಡ್ಬಿಡೋಣ, ನಾಳೆ ಹಚ್ಬಿಡೋಣ, ಬೆಂಕಿ ಹಚ್ಬಿಡೋಣ ಇಂಡಸ್ಟ್ರಿಗೆ ಅಂತಾರೆ.
ಹಾಂ,
ಬಟ್ ಯಾರು ಇಲ್ಲೇ ಕಡ್ಡಿನೂ ಸಿಕ್ಕಿರಲ್ಲ ಅವ್ರಿಗೆ.
ಓಕೆ,
ಮಾತುಗಳು ಮಾತ್ರ ಹಂಗಿರುತ್ತೆ. ನಿಜ ಹೇಳ್ತೀನಿ ಸರ್, ಏನಿದೆ ಸರ್ ಕತೆ, ಇಂಡಸ್ಟ್ರಿಗೆ ಬೆಂಕಿ ಹಚ್ಬಿಡೋಣ ಸರ್ ನಾವೇ ಅಂತಾರೆ.
ಹಾಂ,
ನೆಕ್ಸ್ಟ್ ಯಾವಾಗ ಸರ್ ನೆಕ್ಸ್ಟ್ ಏನ್ ಮಾಡೋದ್ರೆ ಫೋನ್ ಎತ್ತಲ್ಲ. ಹಿಂಗೆಲ್ಲ ತುಂಬಾ ಅನುಭವ ಆಗಿದೆ.
ಅವ್ರು ಕಡ್ಡಿ ಕಡ್ಡಿ ಹುಡುಕ್ತಾ ಇರ್ತಾರೆ.
ಕಡ್ಡಿ ಹುಡುಕ್ತಾ ಇರ್ತಾರೆ, because ಫೈರ್ ಹಂಗಿರುತ್ತೆ ಸರ್, ನಮ್ಮಂತ ಯುವಕರು ಬರ್ಬೇಕು ಸರ್, ಇಂಡಸ್ಟ್ರಿಗೆ ಬೆಂಕಿ ಹಚ್ಬಿಡಲ್ಲ ಅಂತಾರೆ.
ಕಡ್ಡಿ ಹುಡುಕ್ತಾರೆ. ಹ್ಞೂ,
ಇಲ್ಲ ಕಡ್ಡಿ ಸಿಕ್ಕಿಲ್ಲ ಅನ್ಸುತ್ತೆ ಅವ್ರಿಗೆ. ಸೊ ಬ್ರದರ್ಸ್ ಕಡ್ಡಿ ಕೊಟ್ರು ಮಾಡ್ತಿದೀವಿ ಅಷ್ಟೇ, ಇನ್ನೇನಿಲ್ಲ.
ವಂಡರ್ಫುಲ್. ಸೊ ಗೊತ್ತಾಯ್ತು, ಗೊತ್ತಾಯ್ತು.
ಅಂದ್ರೆ ಕಡ್ಡಿ ಮೀನ್ಸ್ ದುಡ್ಡು, ಫಂಡ್ ಅವ್ರು ಕೊಟ್ರು, ಸೊ ಸಿನಿಮಾ ಮಾಡ್ತಿದೀವಿ.
ಹ್ಞೂ
ಅಂದ್ರೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ ಡೈರೆಕ್ಟ್ರು ಒಬ್ರ ಹತ್ರ ಹೋಗ್ತಿದ್ದಾನೆ, because without producer no one, ಯಾರು ಇಲ್ಲ.
ಹ್ಞೂ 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 ಹೌದೌದು.
ಪ್ರೊಡ್ಯೂಸರೇ ಫಸ್ಟ್ ಸಿನಿಮಾಗೆ, ಅನ್ನದಾತ್ರ ಅವರೇ.
ಹ್ಞೂ
ನನ್ನ ಬ್ರದರ್ಸ್ ಜಾಗದಲ್ಲಿ ಬೇರೆಯವ್ರು ಇದ್ರು ನಾನು ಅದೇ ರೆಸ್ಪೆಕ್ಟ್ ಕೊಡ್ತೀನಿ.
ಹ್ಞೂ ಹ್ಞೂ
ವಿತೌಟ್ ಪ್ರೊಡ್ಯೂಸರ್ ಯಾರೂ ಇಲ್ಲ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಸರೇ ಅನ್ನದಾತ್ರ ಅಂದ್ರು.
ಹ್ಞೂ
ಒಬ್ಬ ಡೈರೆಕ್ಟರ್ಗೆ ನೀವು ಮಾಡ್ತೀವಿ ಮಾಡಲ್ಲ, ಫೇಕ್ ಕಮಿಟ್ಮೆಂಟ್ ಕೊಡಬೇಡಿ, ಸುತ್ತಾನೆ ಅವನು, ವರ್ಷಗಟ್ಟಲೆ ಆಗುತ್ತೆ ಸರ್ ಆ ಪ್ರೋಸೆಸ್ಸು.
ಕರೆಕ್ಟ್, ಹೌದು.
ಒಂದೇ ಒಂದು ಸರಿ ಎಕ್ಸ್ಟ್ರಾ ಕಾಲ್ ಆದ್ರೆ ಇನ್ನೊಂದು 15 ದಿನ ಬಿಟ್ಟು ಮಾಡೋಣ ಅಂತಾರೆ. ಆ 15 ದಿನ ಅವ್ನು 15 ಡೇಸು ಇನ್ನೂ ಬೆಟ್ರು ಅವ್ರಿಗೆ ನರೇಷನ್ ಕೊಡಬೇಕು, ಇನ್ನೂ ಎಕ್ಸೈಟ್ಮೆಂಟ್ ಮಾಡಿಸ್ಬೇಕಂತ ಅವ್ನು ವರ್ಕ್ ಮಾಡ್ತಾನೆ.
ಹ್ಞೂ ಹೌದು. ಹ್ಞೂ
ಮಾಡ್ತೀವಿ ಮಾಡಲ್ಲ, ಎರಡರಲ್ಲಿ ಒಂದು ಹೇಳಿ. 6 ತಿಂಗಳು ಹಿಂಗೆ ಹೋಗುತ್ತೆ, ಇನ್ನು 6 ತಿಂಗಳು ಮಾಡೋಣ ಅಂತ ಹೋಗುತ್ತೆ.
ಹ್ಞೂ ಹ್ಞೂ
2 ವರ್ಷ ಆದ್ಮೇಲೆ ಅವ್ನು ಕಾಣಿಸ್ತಾನೆ ಇರಲ್ಲ, ಇವನು ಬೇರೆ ಯಾರು ಹಿಂದೆ ಹೋಗಿರ್ತಾನೆ.
ಹ್ಞೂ ಭಾಳ ಕರೆಕ್ಟಾಗಿ ಹೇಳಿದ್ರಿ.
ಹಿಂಗಾಗುತ್ತೆ ಸಿಚುವೇಶನ್ಸ್.
ಕೆಲವೊಂದು ಪ್ರೊಡ್ಯೂಸರ್ಗೆ ಇದು ಒಂದು ಶೋಕಿ ಇರುತ್ತೆ, ಏನಂದ್ರೆ ಸುಮ್ಮನೆ ಕತೆ ಕೇಳೋದು, ಆಮೇಲೆ ಅಡ್ಡಾಡ್ಸೋದು ನಿಮ್ಮನ್ನ, ನೀವು ಬನ್ನಿ ಅನ್ನೋದು, ಅಲ್ಲಿ ಬನ್ನಿ ಅನ್ನೋದು, ಇಲ್ಲಿ ಬನ್ನಿ, ಇಲ್ಲ ನೆಕ್ಸ್ಟ್ ವೀಕ್ ಸಿಗೋಣ ಅಂತ ಹೇಳೋದು.
ನನಗೆ ಒಂದು ಎಲ್ಲರೂ ಈಗ ನಮ್ಮ ಕರ್ನಾಟಕ ಪೂರ್ತಿ ಆ ಕಡೆ ಬೆಲ್ಟ್, ಮೈಸೂರು ಇರಲಿ, ಶಿವಮೊಗ್ಗ, ದಾವಣಗೆರೆ, ಹಾಸನ ಎಲ್ಲ ಆ ಕಡೆಯಿಂದ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲ ಆ ಕಡೆಯಿಂದ ಬೆಂಗಳೂರಿಗೆ ಬರ್ತಾರೆ ಸಿನಿಮಾ ಅಂದ ತಕ್ಷಣ.
ಹಾಂ ಹ್ಞೂ ಹ್ಞೂ
ಬಟ್ ನಂದು ರಿವರ್ಸು, ನನ್ಗೊಂದು ಅಸ್ಟೆಂಟ್ ಚಾನ್ಸ್ಗೋಸ್ಕರ ನಾನು ಇಲ್ಲಿಂದ ರಾತ್ರಿ ರಾತ್ರಿ ಬಸ್ಸಲ್ಲಿ ಶಿವಮೊಗ್ಗಕ್ಕೆ ಹೋಗ್ತೀನಿ.
ಹ್ಞೂ
ಹೋಗ್ತೀನಿ, ಅಲ್ಲಿ ಹೋದ್ರೆ ನೆಕ್ಸ್ಟ್ ಡೇ ಗೊತ್ತಾಗುತ್ತೆ ಅವ್ರು ಸಿನಿಮಾ ಮಾಡೋರಲ್ಲ. ಈ ಎದ್ದೇಳು ಮಂಜುನಾಥ ಸಿನಿಮಾದಲ್ಲಿ ಒಂದು ಸೀಕ್ವೆನ್ಸ್ ಇರುತ್ತೆ, ಹೋಟ್ಲಲ್ಲಿ ರೂಮ್ ಬಿಲ್ ಕಟ್ಟಿರಲ್ಲ ಅಂತ ಕಟ್ಟಾಕ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಹಂಗಿನ್ನೆಲ್ಲಿ ಕಟ್ಟಾಕೋ ಸೀಕ್ವೆನ್ಸ್ ನಮ್ಗೆ.
ಓಕೆ
ನಾನು ಪಾಪ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಹೋಗಿದ್ದೀನಿ.
ಓಕೆ
ಅಲ್ಲೊಬ್ಬ ಮಂಜು ಅಂತ ಒಬ್ಬ ಹುಡುಗ ಇದ್ದ.
ಹ್ಞೂ
ಏ ಹಿಂಗ್ ಹಿಂಗ್ ಕಣೋ, ಹಿಂಗ್ ರೂಮ್ ಬಿಲ್ ಕಟ್ಟಿಲ್ವಂತೆ ಅವರು, ನಾವು ಇದ್ರೆ ನಾವು ಹಾಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಅಲ್ಲಿಂದ ಅವನೂರಿಗೆ ದಾವಣಗೆರೆಗೆ ಅಲ್ಲೇ ಪಕ್ಕ ಅಲ್ವಾ, ಅಲ್ಲಿ ಹೋಗಿ ಆಮೇಲೆ ಒಂದ್ 2 ದಿನ ಇದ್ದು ಬೆಂಗಳೂರಿಗೆ ಬಂದ್ವಿ.
ಓಕೆ ಹ್ಞೂ
ಎಲ್ಲಿ ಯಾರು ಕರೆದ್ರು ಹೋಗ್ತೀವಿ, ಸ್ಕ್ರಿಪ್ಟ್ ವರ್ಕ್ ಮಾಡ್ತೀವಿ. ಇನ್ನೊಂದಷ್ಟು ಕಡೆ ಯಾರ್ದೋ ದೊಡ್ಡ ಡೈರೆಕ್ಟರ್ ಅಸಿಸ್ಟೆಂಟ್ ನಾನು ಅಂತ ಅವ್ರ ಜೊತೆ ವರ್ಕ್ ಮಾಡಿದೀನಿ, ನನಗೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ ಅಂತ ವರ್ಕ್ ಮಾಡಿಸ್ತಾರೆ.
ಹ್ಞೂ
ರೈಟಿಂಗ್ಗೆ ಅಂತ ಕೂರಿಸ್ತಾರೆ. 6-6 ತಿಂಗಳು 7-7 ತಿಂಗಳು ಕೆಲಸ ಮಾಡಿರ್ತೀವಿ.
ಹ್ಞೂ
ಹೋಗಿ ಬರೋ ಬಸ್ ಚಾರ್ಜು ಕೊಟ್ಟಿರಲ್ಲ.
ಹೌದು ಹೌದು,
ಸಿನಿಮಾ ಅವ್ರಿಗೆ ಪ್ಯಾಷನ್ನು, ಬಟ್ ಜೊತೆಲಿ ಕೆಲಸ ಮಾಡೋರ್ಗು ನೀವು ನೋಡ್ಕೊಳ್ಳೇಬೇಕು.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು.
ಎಲ್ರಿಗೂ ದೇವ್ರು ಹೊಟ್ಟೆ ಕೊಟ್ಟಿದ್ದಾನೆ ಸರ್, ಅದಕ್ಕೆ ಬೀಳಲೇಬೇಕು. ಸೊ ಫೇಕ್ ಜಾಸ್ತಿ ಮಾಡ್ತೀನಿ, ಮಾಡಲ್ಲ, ಡೈರೆಕ್ಟಾಗಿ ಹೇಳಲ್ಲ, ಸುತ್ತಾಡಿಸ್ತಾರೆ.
ಹ್ಞೂ ಹ್ಞೂ ಸುತ್ತಾಡಿಸ್ತಾರೆ.
ಅದು ತುಂಬ ಒಂದ್ಸರಿ ಅದು ತುಂಬ ಫ್ರಸ್ಟ್ರೇಷನ್ ಆಗುತ್ತೆ.
ಹ್ಞೂ ನಿಜ ನಿಜ.
ನೀವು ಹೋದ ತಕ್ಷಣ ಯಾರೂ ಕೊಡಲ್ಲ ಸರ್, ಟು ಬಿ ಫ್ರ್ಯಾಂಕ್ಲಿ.
ಹ್ಞೂ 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 ಓಕೆ,
ಇಲ್ಲಿ ಯಾರು ಏನು, ನಾವ್ಯಾರು ಏನಲ್ಲ, 10 ಜನಕ್ಕೆ ಗೊತ್ತಿರಲ್ಲ ನಾವು, ಅದು ನಮಗೆ ಗೊತ್ತು. ಬಟ್ ತುಂಬ ಅಲಿಸ್ಬೇಡಿ, ಮಾಡೋಂಗಿದ್ರೆ ಮಾಡಿ, ಇಲ್ಲ ನೀವು ಸ್ಟಾರ್ ಡೈರೆಕ್ಟ್ರಿಗೆ ಹೋಗಿ ಸಂತೋಷ.
ಕರೆಕ್ಟ್. ಹ್ಞೂ. ಆಮೇಲೆ ಅವ್ರಿಗೆ ಒಂದು ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ. ಈಗ ನೀವು ಬಂದು ಕತೆ ಹೇಳಿದ್ರಿ ನನಗೆ, ನನಗೆ ನಿಮ್ಮ ಕಥೆ ಇಷ್ಟ ಆಗಿಲ್ಲ, ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ ಅನ್ಸುತ್ತೆ ಅವ್ರಿಗೆ. ಅಥವಾ ಅವ್ರಿಗೆ ಅದನ್ನು ಹೇಳ್ಬೋದು, ಇಲ್ಲ ಈಗ ಅದನ್ನು ಇಂಡೈರೆಕ್ಟಾಗೂ ಹೇಳ್ಬೋದಲ್ಲ, ಇಲ್ಲ ಒಂದು ಸ್ವಲ್ಪ ದಿನ ಪೋಸ್ಟ್ಪೋನ್ ಮಾಡಿದ್ವಿ, ಇನ್ನೊಂದು ವರ್ಷ ಬಿಟ್ಟು ಪ್ಲ್ಯಾನ್ ಮಾಡೋಣ, ಈಗ ಸದ್ಯಕ್ಕೆ ಬೇಡಪ್ಪ ನೀನು ಬೇರೆ ನೋಡ್ಕೊ ಅಂದ್ರೆ ಮುಗಿದೋಗುತ್ತೆ ಕತೆ. ಬಟ್ ಹಂಗೆ ಹೇಳಲ್ಲ ಅವರು. ಅವ್ರಿಗೆ ಇಷ್ಟ ಆಗಿದೆಯೋ ಇಷ್ಟ ಆಗದೆ ಹಂಗೆ ಮಾಡ್ತಾರೋ ಅಥವಾ ಅವ್ರಿಗೆ ಏನಂತ ಗೊತ್ತಾಗಲ್ಲ. ಭಾಳಷ್ಟು ಜನ ಹಿಂಗೆ ಮಾಡ್ತಾರೆ, which is I think very wrong.
ಅಂದರೆ ರೆಗ್ಯುಲರ್ ಸಿನಿಮಾ ಮಾಡೋ ನಿರ್ಮಾಪಕರು ಯಾರಿಗೂ ಈ ಹ್ಯಾಬಿಟ್ ಇರಲ್ಲ ಸರ್.
ಇದು ಇರಲ್ಲ.
ಅವ್ರದ್ದು ಆ ಥರ ಶೈಲಿನೇ ಇರಲ್ಲ, ಅವ್ರದ್ದು ಬೇರೆ ಥರ ಇರುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಅವ್ರು ಇಂಡಸ್ಟ್ರಿಲಿ ಆ ಮಟ್ಟಕ್ಕೆ ಹೋಗ್ತಿದ್ದಾರೆ. ಇರ್ತಾರಲ್ಲ ಸರ್, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಅಂಡ್ ಎಲ್ಲರೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ.
ಅಂದ್ರೆ ಕೆಲವು ಪ್ರೊಡ್ಯೂಸರ್ಸ್ ತುಂಬಾ ಇದಿರ್ತಾರೆ, ಅಂದ್ರೆ
ನನಗಾಗಿರೋ ಒಂದು 2 ಎಕ್ಸ್ಪೀರಿಯನ್ಸ್ ಅಷ್ಟು.
ಹ್ಞೂ
ಹಿಂಗೆ ಇರಬೇಕು ಅನ್ನೋ ಒಂದು, ಅಂದ್ರೆ ಪ್ಯಾಷನೆಟ್ ತುಂಬಾ ಇರ್ತಾರೆ.
ಹ್ಞೂ
ಮಾತಾಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಅವರಿಗೆ ಪ್ಯಾಷನ್ ಇದೆಯಾ ಅಥವಾ ಬೇರೆ ತರ.
ಹ್ಞೂ ನನಗೊಬ್ರು ಪ್ರೊಡ್ಯೂಸರ್ ಸಿಕ್ಕಿದ್ರು, ಅವರು ನೆನಪಂತ ನನಗೆ. ಅವರು ಕತೆ ಅಲ್ಲಿ ಎಲ್ಲಿಂದ ಬರ್ತಾ ಇದ್ರಂತೆ, ಆಮೇಲೆ ಸಿನಿಮಾ ಮಾಡೋಣ ಅಂತ ಡಿಸ್ಕಷನ್ ಆಯ್ತಂತೆ. ನಾನು ಇನ್ನೂ ಒಂದು ಮೊದಲನೇ ಸಿನಿಮಾ ನಾನು ಮಾಡಿರಲಿಲ್ಲ.
ಹ್ಮ್ ಹ್ಮ್
ನನಗೆ ನಿಮ್ಮ ನೆನ್ಪು ಬಂತು ಗೌರೀಶ್, ನೀವೇ ಮಾಡಿ, ಈಗ ನಾವು ಮಾಡ್ಬೇಕು ಅನ್ಕೊಂಡಿದ್ದೆ ಅಂತಂದ್ರು.
ಹ್ಮ್ ಹ್ಮ್
ಆಯಿತು ಸರ್ ಅಂತಂದೆ ನಾನು.
ಹ್ಮ್
ಕತೆ ಎಲ್ಲ ಹೇಳಿದ್ವಿ, ಏನೇನೋ ಆಯಿತು, ಕತೆ ಹಂಗೆ ಜರ್ನಿ ಆಗ್ತದೆ. ಈ ಪ್ರೀ ಪ್ರೊಡಕ್ಷನ್ಗೂ ಬೇಕಲ್ಲ ದುಡ್ಡು.
ಹ್ಮ್ ಹ್ಮ್ ಹ್ಮ್
ನೀವು ಲೊಕೇಶನ್ ನೋಡ್ತೀರಾ, ಆಡಿಷನ್ ಮಾಡ್ತೀರಾ, ಅಥವಾ ನೀವು ರೈಟಿಂಗ್ ಮಾಡ್ತೀರಾ, ಅಥವಾ ನೀವು ರೆಕ್ಕಿ ಮಾಡ್ತೀರಾ, ಏನೋ ಒಂದು ಮಾಡಬೇಕಲ್ಲ.
ಹ್ಮ್ ಹ್ಮ್
ಅವ್ರು ಒಂದು ಪೈಸನೂ ದುಡ್ಡು ಕೊಡಲಿಲ್ಲ. ನನ್ನ ಹತ್ರ ಅವಾಗ ದುಡ್ಡಿತ್ತು ಸ್ವಲ್ಪ, ನನ್ನ ಖರ್ಚಿಗೆಲ್ಲ ದುಡ್ಡಿತ್ತು, ನಾನು ಜಾಬ್ ಮಾಡ್ತಿದ್ದೆ, ನಾನೆಲ್ಲ ಮಾಡ್ಕೊಂಡ್ಬಂದೆ.
ಹ್ಮ್
ಅವರು ಕೇಳಿಲ್ಲ, ಬೇಕಂತನೂ ಕೇಳಿಲ್ಲ.
ಹ್ಮ್
ಈಗ ಮೊದಲನೇ ಸಲ ನಿರ್ದೇಶನ ಮಾಡ್ರೆ ನಮಗೆಲ್ಲ ಆ ಧೈರ್ಯ ಇರುತ್ತೆ ಹೇಳಿ, ಸರ್ ದುಡ್ಡು ಕೊಡಿ ಅಂತ ಕೇಳೋ ಧೈರ್ಯ ನಮಗೂ ಇರಲಿಲ್ಲ, ಮುಜುಗರನೂ ಹೌದು.
ಹ್ಮ್ ಮುಜುಗರ ಅದೊಂದು ಇರುತ್ತೆ.
ಬಟ್ ಟೆಸ್ಟ್ ಯಾವಾಗ ಅಂತಂದರೆ, ನಮ್ಮ ಅಸೋಸಿಯೇಟ್ಗೆ ಒಂದು ದುಡ್ಡು ಬೇಕಾಯಿತು.
ಹ್ಮ್ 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 ಹ್ಮ್
ಅಸೋಸಿಯೇಟ್ ಕೆಲಸ ಮಾಡ್ತಾಯಿದ್ರು, ಈಗ ಅವರು ಡೈರೆಕ್ಟರ್ ಆಗಿದ್ದಾರೆ.
ಅವ್ರಿಗೇನೋ ಒಂದು ದುಡ್ಡು ಬೇಕಾಯಿತು. ಅವ್ರು ನನಗಂದ್ರು, ಸರ್ ನನಗೊಂದು ಸ್ವಲ್ಪ ದುಡ್ಡು ಕೊಡಿಸಿ ಅಂತಂದ್ರು. ನನಗೆ ಅವಶ್ಯಕತೆ ಇಲ್ಲ, ಬಟ್ ಅವ್ರಿಗೆ ಅವಶ್ಯಕತೆ ಇದೆ, ಅವ್ರು ಕೆಲಸನೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸರ್ ಅವ್ರಿಗೆ ಫೋನ್ ಮಾಡಿದೆ, ಸರ್ ಒಂದು 15,000 ರೂಪಾಯಿ ಇವ್ರಿಗೆ ಕೊಡಿ ಅಂತಂದೆ. ಅಲ್ಲಿಗೆ ಗೊತ್ತಾಯಿತು ಅವ್ರು ಫೇಕ್ ಅಂತ. ಅವ್ರು ಕೊಡಲಿಲ್ಲ ಆ ದುಡ್ಡನ್ನು, ಅಲ್ಲಿಗೆ ಡ್ರಾಪ್ ಆಯಿತು.
ಹ್ಮ್ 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 ಹ್ಮ್
ಅಂದರೆ when it comes to money ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ
ಹ್ಮ್.
ಟ್ರೂ.
ಅಲ್ವಾ? ಸೊ ಸುಮ್ಮನೆ ಕಾಗೆ ಹಾರಿಸೋದು, ಸುಮ್ಮನೆ ಮಾತಾಡೋದು, ಸುಮ್ಮನೆ ಇದ್ಬಿಡು. ನೀವು ದುಡ್ಡು ಖರ್ಚು ಮಾಡ್ದೇ ಎಷ್ಟು ಬೇಕಾದ್ರೂ ಮಾತಾಡಿ, ದುಡ್ಡು ಖರ್ಚು ಮಾಡ್ತಾರೆ ಅಂದ್ರೆ ನಾವು ಸೀರಿಯಸ್ ಅಂತ ಅರ್ಥ.
ಇಲ್ಲ, ಎಷ್ಟೋ ಜನ ನಾನು ನೋಡ್ತೀನಿ ಡೈರೆಕ್ಟರ್ಸು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೋಸ್ಟ್ ಆಫ್ the guys ಕಾರ್ಪೊರೇಟೇ ಇದ್ದಾರೆ ಇವಾಗ.
ಹ್ಮ್
ಎಲ್ಲ ಸಾಫ್ಟ್ವೇರ್ ಆ ಥರ ವರ್ಕ್ ಮಾಡೋರೆ. ಒಂದೊಂದು ವರ್ಷ ಅವರು ಆಫೀಸ್ನ ಹಾಕ್ಕೊಂಡು ಅಲ್ಲಿ ಮೇಂಟೆನೆನ್ಸ್ ಮಾಡಿಕೊಂಡು ಹುಡುಗರ್ನ ಮೇಂಟೆನೆನ್ಸ್ ಮಾಡಿಕೊಂಡು ಮುಂದೊಂದು ದಿನ ಪ್ರೊಡ್ಯೂಸರ್ ಸಿಕ್ಕೇ ಸಿಗ್ತಾರೆ ಅಂತ. ಬಟ್ ಅವರ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಯಾವುದೋ ಒಂದು ಪ್ರೊಡ್ಯೂಸರ್ದು ಫೇಕ್ ಪ್ರಾಮಿಸೇ ಕಾರಣ ಆಗಿರುತ್ತೆ.
ಅಂದ್ರೆ ಇವರೇ ಇನ್ವೆಸ್ಟ್ಮೆಂಟ್ ಮಾಡೋದು, ಡೈರೆಕ್ಟರ್ಗಳೇ.
ಇವರೇ ಇನ್ವೆಸ್ಟ್ಮೆಂಟ್. ಯಾಕಂದ್ರೆ ಫಸ್ಟ್ ಇವಾಗ ಕನ್ಸು
ಹ್ಮ್
ಹ್ಮ್ ಹ್ಮ್
ಕಟ್ಕೊಂಡ್ಬಿಡ್ತಾರಲ್ಲ, ಒಂದು ಆರ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ, ಓ ನಾಳೆ ಬೆಳಗ್ಗೆ ಸಿನಿಮಾ ಪ್ರೊಸೆಸ್ ಸ್ಟಾರ್ಟು ಅಂತ. ಯಾಕಂದ್ರೆ ಅವರೆಲ್ಲ ಜೆನ್ಯೂನ್ ರೈಟರ್ಸ್, ಜೆನ್ಯೂನ್ ಡೈರೆಕ್ಟರ್ಸ್. ನಾನು ಯಾವಾಗಲೂ ಅಂಥ ಡೈರೆಕ್ಟರ್ಸ್ ಜೊತೆಗೆ ಅವ್ರಿಗೆ ಪ್ರೊಡ್ಯೂಸರ್ ಇಲ್ಲ ಅಂದ್ರೂ ಒಂದು ಅಟ್ಲೀಸ್ಟ್ ಒಂದು ನಾವೊಂದು ಪುಷಪ್ ಕೊಟ್ಟು ಬರಬೇಕು, ಏ ಇಲ್ಲಪ್ಪ ಮುಂದೊಂದಿಲ್ಲ ಒಳ್ಳೇದಾಗುತ್ತೆ, ತಲೆ ಕೆಡ್ಸ್ಕೊಂಬಿಡಿ ಅಂತ. ನಾನು ಅಂಥವ್ರು ತುಂಬ ಜನ ನಾನು ಮೀಟ್ ಮಾಡ್ತೀನಿ, ಯಾವಾಗಲೂ ಮೀಟ್ ಮಾಡ್ತಾ ಇರ್ತೀನಿ. ಪ್ರೊಡ್ಯೂಸರ್ಸು ಅಷ್ಟೇ, ಯಾವಾಗ ಪ್ರೊಡ್ಯೂಸರು ಆರ್ಟಿಸ್ಟ್ನ ನೀನು ಕರ್ಸಪ್ಪ ನಾನು ನೋಡಿ ಓಕೆ ಮಾಡ್ತೀನಿ, ಹೀರೋಯಿನ್ನ ನೀನು ಕರ್ಸಪ್ಪ ನಾನು ನೋಡಿ ಓಕೆ ಮಾಡ್ತೀನಿ, ಇಂಥವ್ರನ್ನ ಫಸ್ಟು ನಂಬೋದು ಒಂಚೂರು ಕಮ್ಮಿ ಮಾಡಬೇಕು.
ಹ್ಮ್ ಕಮ್ಮಿ ಮಾಡಬೇಕು. ಹೌದು.
ಯಾವಾಗ ಒಬ್ಬ ಪ್ರೊಡ್ಯೂಸರ್ ಡೈರೆಕ್ಟರ್ ಬಾರಪ್ಪ ನೀನು ಸ್ಕ್ರಿಪ್ಟ್ ಟೆಸ್ಟ್ ಮಾಡಿದ್ಯಾ, ಬೌಂಡ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ಯಾ, ಡೈಲಾಗ್ ವರ್ಷನ್ ರೆಡಿ ಮಾಡಿದ್ಯಾ, ಏನು ಸ್ಕ್ರೀನ್ ಪ್ಲೇ ಮಾಡಿದ್ಯಾ, ಯಾರು ಕ್ಯಾಮ್ರಾಮನ್, ಇದನ್ನ ಕೇಳ್ತಾರಲ್ಲ ಅವ್ರು ರಿಯಲ್ ಪ್ರೊಡ್ಯೂಸರ್ಸ್.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರಿಗೆ ಸಿನಿಮಾ ಪ್ರೊಸೆಸ್ ಬಗ್ಗೆ ಕಾನ್ಸಂಟ್ರೇಷನ್ ಇರುತ್ತೆ.
ಪ್ರಾಸೆಸ್ ಬಗ್ಗೆ
ಹ್ಮ್
ಯಾ
ಇದು ಇದೆ ಅವ್ರಿಗೆ ಒಂದು. ಎರಡನೇದಂದ್ರೆ ಕಾಸ್ಟಿಂಗ್ ಅನ್ನೋದ್ರೆ ಡೈರೆಕ್ಟರ್ ಬಿಡ್ಬೇಕು ಅವರು.
ಹಾಂ
ಹೀರೋಯಿನ್ ಯಾರು ಓಕೆ ನಿಮ್ಮ ಇಷ್ಟ ಅದು,
ಎಕ್ಸಾಕ್ಟ್ಲಿ.
ಎಸ್ ಎಸ್.
ನಿಮಗೆ ಯಾರು ಸೂಟ್ ಆಗ್ತಾರೆ ಅಂತ ಹೇಳಿ. ಪ್ರೊಡ್ಯೂಸರ್ ಅಲ್ಲಿ ಬಂದಿದ್ದಾರೆ ಅಂದ್ರೆ ಬೇರೆ ಏನೋ ಇದೆ ಅಂತ ಆಗ್ಬಿಡುತ್ತೆ. ಕರೆಕ್ಟ್.
ಅಲ್ಲ, ಅಂಥದ್ದು ಎಷ್ಟು ನಾನು ನೋಡಿ ನನಗೂ.
ನಂದು ಆಗಿದೆ, ನಂಗೆ ಆ ಥರ ಒಂದಾಗಿದೆ.
ಹೌದಾ? ಯಾವ ಥರ ಆಗಿದೆ ನಿಮಗೆ?
ಅಂದರೆ ಡೈರೆಕ್ಟರ್ಗೆ ಇಷ್ಟ ಆಗಿ ಓಕೆ ಆಗಿ, ಬಟ್ ಪ್ರೊಡ್ಯೂಸರ್ ಕಡೆಯಿಂದ ಬೇರೆ ಆರ್ಟಿಸ್ಟ್ನ ಇದು ಮಾಡಿದ್ದಾರೆ ಅಂತ ಸೆಲೆಕ್ಟ್ ಮಾಡಿದ್ರು ಅಂತ ಹಂಗಾಗಿದೆ.
ಹ್ಮ್
ಎರಡು ಸಲ ಆಗಿದೆ ನಂಗೆ ಆ ಥರ.
ಸೊ ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅದೇ ಈಗೋ ಇರಬಾರ್ದು ಯಾರೇ ಆಗಲಿ. ಸಿನಿಮಾ ಅಂದರೆ ಒಂದು ಕುಟುಂಬ.
ಹ್ಮ್
ಸೊ ಎಲ್ರಿಗೂ ಇನ್ಕ್ಲೂಡಿಂಗ್ ಅಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಈಗೋನ ನಾವು ಸೈಡಿಗೆ ಇಟ್ಬಿಡ್ಬೇಕು. ಈಗೋನ ನಾವು ಯಾವತ್ತು ಮುಟ್ಟಿ ಎಬ್ಬಿಸ್ಬೇಕು ಅಂದರೆ ಸಕ್ಸಸ್ ಆಯಿತು ಅಂದಾಗ ಆಮೇಲೆ ಬೇಕಾದ್ರೆ ಒಂಚೂರು ಟಚ್ ಮಾಡಿ ಏನಪ್ಪ ಬದುಕಿದ್ಯೇನಪ್ಪ ಅಂತ ಅಂದು ಸೈಡಿಗೆ ಇಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗೋ ಇರಲೇಬಾರ್ದು ಸರ್, ಯಾರಿಗೇ ಆಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ, ಹೂಎವರ್ it is. ಒಂದು ಸಿನಿಮಾ ನಾನಿವತ್ತು ಒಂದು ಬೆವರು.
ಎಲ್ಲಕ್ಕಿಂತ ದೊಡ್ಡದು ಸಿನಿಮಾ ಅಂತ ಹೇಳ್ತಾರಲ್ಲ,
ಹಾಂ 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 ಹಾಂ
ಯಾ.
ಒಬ್ಬ ಸ್ಟಾರ್ಗಿಂತ, ಒಬ್ಬ ಡೈರೆಕ್ಟರ್ಗಿಂತ, ಒಬ್ಬ ಪ್ರೊಡ್ಯೂಸರ್ಗಿಂತ ದೊಡ್ಡ ಸಿನಿಮಾ. ಯಾಕಂದ್ರೆ ಯಾರು ಇಲ್ಲದೇ ಇದ್ರು ಕೂಡ ಸಿನಿಮಾ
ಹೌದು.
ಅದ್ರ ಥ್ರೂನೇ ನಾವು ಕನೆಕ್ಟ್ ಆಗೋದು ಯೂಶುವಲಿ.
ಉಳಿಯುತ್ತೆ, ಅದು ಉಳಿಯುತ್ತೆ. ಅದು if it's a good movie it's going to be there ಅಲ್ವಾ?
ಹ್ಞೂ ಹ್ಞೂ. S S ಎಸ್.
ನಾವು ನೀವು ಯಾರು ಇಲ್ಲದೇ ಇದ್ದಾಗ ಕೂಡ ಒಂದು ಸಿನಿಮಾ ಉಳ್ಕೊಳ್ಳುತ್ತೆ.
ಹೌದು.
ಹಿಂಗಾಗಿ ಎಲ್ಲಕ್ಕಿಂತ ದೊಡ್ಡ ಸಿನಿಮಾ ಅಂತ ಹೇಳ್ತಾರೆ.
ಹ್ಞೂ
ಸಿನಿಮಾಗೋಸ್ಕರ ಮಾಡ್ಬೇಕು ಎಲ್ಲವನ್ನು ಹೊರತುಪಡಿಸಿ
ನಿಜ.
ಹ್ಮ್.
ನನಗೋಸ್ಕರ ನಿಮಗೋಸ್ಕರ ಅನ್ನೋದಲ್ಲ. ಈಗ ಮತ್ತೆ ನಾವು 2024 ಬಂದಿದ್ದೀವಿ, ಹೊಸ ವರ್ಷ ಬಂದಿದೆ.
ಹೊಸ ವರ್ಷದಲ್ಲಿ ಸುಮಾರು ಲೈನಪ್ಗಳಿದೆ. ಆಮೇಲೆ ಕಳೆದ ಒಂದು 2-3 ವರ್ಷಗಳಿಂದ ಕನ್ನಡ ಇಂಡಸ್ಟ್ರಿ ತುಂಬ ಸದ್ದು ಮಾಡಿದೆ. ಕಾಂತಾರ ಇರ್ಬೋದು, KGF ಇರ್ಬೋದು, ಆ ಥರ ಈಗ ಕಾಟೇರ ಇರ್ಬೋದು. ಸೊ ಯಾವ ಸಿನಿಮಾ ನೋಡಿದ್ರ ಲೇಟೆಸ್ಟ್ ಆಗಿ ನಿಶ್ಚಿತ್?
ಸೊ ಸಪ್ತಸಾಗರ, ಸೊ ಅದನ್ನ ನೋಡಿದ್ದು. ಅದಾದ್ಮೇಲೆ ಇವಾಗ ಕಾಟೇರ ನೋಡಿದೆ.
ನೋಡಿದ್ರ? ಓಕೆ, ಹೆಂಗಿದೆ ಕಾಟೇರ?
It's nice. ಅಂದ್ರೆ ಪರ್ಫಾರ್ಮೆನ್ಸಿಗೆ ಅವ್ರಿಗೆ ಒಂದು ಪ್ಲೇಸ್ ಇದೆ, ಆ ಒಂದು ಸ್ಪೇಸ್ ಅದು ಬೇಕಿತ್ತು. ನಾವೆಲ್ಲರೂ ಅದನ್ನೇ ಕೇಳ್ಕೊಂತಿದ್ದಲ್ವಾ, ಏ ಇವರು ಪರ್ಫಾರ್ಮೆನ್ಸ್ ಮಾಡಿದ್ರೆ ಹೆಂಗಿರುತ್ತೆ.
ನೀವು ಯಾವ ಸಿನಿಮಾ ನೋಡಿದ್ರಿ?
ನಾನು ಸಪ್ತಸಾಗರದ ಆಚೆ ಎಲ್ಲೋ ಅನ್ಸುತ್ತದೆ. ಸೊ ಅದು ಸೈಡ್ ಎ, ಅದು ತುಂಬ ಇಷ್ಟ ಆಯಿತು ನನಗೆ, because ಅದು ಕ್ಯಾರೆಕ್ಟರ್ದು ಆರ್ಕ್ ಎಲ್ಲಾರ್ದು ತುಂಬ ಇಷ್ಟ ಆಯ್ತು, ಟ್ರಾವೆಲ್ ಆಗ್ತಿದೆ, ಅದು ಇಷ್ಟ ಆಗಿದೆ.
ಆಮೇಲೆ ನೋಡಿಲ್ಲ?
ಆಮೇಲೆ ಇಲ್ಲ.
ಸಲಾರ್ ನೋಡಿಲ್ಲ ಯಾರು?
ನೋಡೋಕ್ಕಾಗಿಲ್ಲ.
ಓಕೆ ಓಕೆ ನೀವು ಯಾವ್ದು ನೋಡಿದ್ರಿ ಲಾಸ್ಟ್?
ನಾನು ಸಲಾರು ನೋಡಿದೆ, ಕಾಟೇರನು ನೋಡಿದೆ.
ಸೊ ಹಾಗೆ ನಾವು ನೆಕ್ಸ್ಟ್ ಸಿನಿಮಾ ಮಾಡೋರು ಸಿನಿಮಾ ನೋಡ್ಬೇಕು, ನಾವು ನೋಡ್ತಾನೆ ಇರ್ಬೇಕಲ್ಲ, ಪಕ್ಕದಲ್ಲಿ ಏನಾಗ್ತದೆ ಅಂತ ಗಮನಿಸ್ತಾನೆ ಇರಬೇಕು. ಸೊ ಹಾಗೆ ವಾಪಸ್ ನಾವು ಮತ್ತೆ ನಮ್ಮ ಸಪ್ಲೈಯರ್ ಶಂಕರ್ಗೆ ಬರೋದಾದ್ರೆ ಫೆಬ್ರವರಿ 2ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಸಪ್ಲೈಯರ್ಗಳನ್ನ ಏನಾದ್ರು ಟಾರ್ಗೆಟ್ ಮಾಡ್ತಾ ಇದ್ದೀರಾ ತೋರ್ಸಕ್ಕೆ ಅವ್ರಿಗೇನಾದ್ರು?
ಅವ್ರ ಲೈಫೇ ಅಲ್ವಾ, ಸೊ ಟಾರ್ಗೆಟ್ ಇರುತ್ತೆ ಕಂಪ್ಲೀಟ್. ಅವ್ರ ಲೈಫ್ ಅವರು ಆರಾಮಾಗಿ ಸಿನಿಮಾ ಪರದೆ ಮೇಲೆ ನೋಡ್ಬೋದು.
ಅಂಡ್ ಅವ್ರಿಗೆ ಪಕ್ಕ ಕನೆಕ್ಟ್ ಆಗುತ್ತೆ. ಯಾಕಂದ್ರೆ ಒಂದು ಫ್ರೇಮಲ್ಲಿ ಒಂದು ಚೂರು ಕೂಡ, ಈಗ ಸಪ್ಲೈಯರ್ ರೂಮ್ ಅಂದ್ರೆ ರಿಯಲ್ ರೂಮಲ್ಲೇ ಹೋಗಿ ಶೂಟ್ ಮಾಡಿರೋದು, ಬಾರ್ ಅಂದ್ರೆ ಬಾರಲ್ಲಿ, ಕೌಂಟರ್ ಅಂದ್ರೆ ಕೌಂಟ್ರಲ್ಲಿ.
ಬೆಳಗ್ಗೆ ಒಂದು 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಬಂದ ತಕ್ಷಣ ಹೀರೋ ಅವ್ರಿಗೆ ಒಂದು 45 ಮಿನಿಟ್ಸ್ ಮೇಕಪ್ ಇರೋದು, ಫುಲ್ಲು ಟ್ಯಾನ್ ಮಾಡಬೇಕಿತ್ತು. ಈವನ್ ಬಟ್ಟೆಯಿಂದ ಹಿಡಿದು ಶಾರ್ಟ್ಸ್ ಹಾಕಿದ್ರೆ ಫುಲ್ಲು ಲುಂಗಿ ಪಂಚೆ ಆ ಥರ ಶಾರ್ಟ್ಸ್ಗಳು ಫುಲ್ಲು ಡಲ್ ಮಾಡ್ತಿದ್ವಿ. ಅದಾದ್ಮೇಲೆ ಕಡ ಅದು ಗ್ಯಾಜೆಟ್ಸು ಹೇರ್ದು ಎಲ್ಲ ಮಾಡ್ಬಿಟ್ಟು ಫುಲ್ ದಾಡಿ ಬಿಟ್ಬಿಟ್ಟಿದ್ರು. ಒಂದು 3 ಮಂತ್ಸ್ ಫುಲ್ ಬಿಯರ್ಡ್ ಇತ್ತು, ಕೆರ್ಚ್ಲಿರುತ್ತಲ್ಲ ಹಂಗಿರೋದು. ಸೊ ಆ ಥರ ಎಲ್ಲ ಬಿಟ್ಟು ಫುಲ್ಲು ಈ ಕಡೆ ವಾಶ್ರೂಮು ಕ್ಲೀನ್ ಮಾಡಬೇಕು, ಸಪ್ಲೈಯು ಮಾಡಬೇಕು, ಆ ಬೆಡ್ಶೀಟು ಆ ಬೆಡ್ಗಳು ಅದ್ರ ಮೇಲೆ ಮಲಗಬೇಕು. ಆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಯಾರೋ ವಾಮಿಟ್ ಮಾಡಿರ್ತಾನೆ, ಅದು ಹಂಗೆ ಇದೆ, ರಿಯಲ್ ಆಗಿ ವಾಮಿಟ್ ಮಾಡಿಸಿದೀವಿ. ಸೊ ಎಲ್ಲ ರಿಯಾಲಿಟಿಗೆ.
ಅಷ್ಟೆಲ್ಲ ಮಾಡಿ ನಮಗೆ ಸ್ಯಾಟಿಸ್ಫೈ ಆಗೋದು ಯಾವಾಗ ಅಂದ್ರೆ, ನಾನು ಅಲ್ಲಿ ಕೌಂಟ್ರಲ್ಲಿ ನಿಂತಿರ್ತೀನಲ್ಲ ಬಾರಲ್ಲಿ, ಯಾವುದೇ ಒಬ್ಬ ಒಂದು ರೆಗ್ಯುಲರ್ ಕಸ್ಟಮರ್ ಬಂದ್ರು ಕೂಡ ಡೌಟಲ್ಲಿ ನೋಡ್ತಿರ್ಲಿಲ್ಲ, ಓಸೆ ಆಗ್ರು ನಾ ರಪ್ಪ ಅಂತ 13 16 ಟಕ್ ಅಂತ ಹಿಂಗೇನಾ, ಹಾಂ ಹಿಂಗೇನ ಮಿಕ್ಸರ್ ಬೇಕನಾ ತಾ ಹೊಡೆ ಅಂದ್ರೆ ಸಿ ಅವನಿಗೆ
ರಿಯಲ್ ಬಾರಲ್ಲೇ ಮಾಡಿದ್ರು,
ರಿಯಲ್ ಬಾರ್ ಮಾಡಿದ್ದು,
ಹಂಗ ರಿಯಲ್ ಕ್ರೌಡ್ ಜೊತೆನೆ.
ಓಕೆ.
ಸೊ ಅವರಿಗೆ ಆ ಒಂದು ಡೌಟೇ ಅನ್ಸಲ್ಲ, ಇವನೇನೋ ಹೊಸ ಬಂದವನಲ್ಲ, ಇವನ್ ಯಾಕೋ ಹೀರೋ ತರ ಅವನಲ್ಲ ಅಂತ ಅನ್ಸೇ ಇಲ್ಲ. ಅವನಿಗೆ ಪಕ್ಕ ಯಾರೋ ಬಂದಿರುವ ಕೆಲ್ಸದವನು ಕೊಡ ಓಸಿ ಅನ್ನೋ.
ನಂಗೆ ಸ್ಕೂಲಲ್ಲಿ ಈ ತರ ಆಗಿತ್ತು. ನನ್ನಲ್ಲಿ ಎಲ್ಲಾರ್ಗು ನಂಬಿಸ್ಬಿಟ್ಟಿದ್ದೆ, ನಾನೇ ಟೀಚರ್ ಕ್ಲಾಸಿಗೆ ಬರ್ತೀನಿ ಅಂತೆಲ್ಲ ನಂಬ್ಕೊಂಡ್ಬಿಟ್ಟಿದ್ರು. ಮಿಸ್ ಅಂತ ಕರಿತಾ ಇದ್ರು ಅಲ್ಲಿ, because ಅದು ರಿಯಲ್ ಗೌರ್ಮೆಂಟ್ ಸ್ಕೂಲಲ್ಲೇ ಮಾಡಿದಿಲ್ಲ ಅದಕ್ಕೆ.
ಸೊ ಆಲ್ಮೋಸ್ಟ್ ಎಲ್ಲ live location,
almost live location ಜಾಸ್ತಿ ಯೂಸ್ ಮಾಡಿದ್ವಿ.
ಈವನ್ ಪೊಲೀಸ್ ಸ್ಟೇಷನ್ ಸೀಕ್ವೆನ್ಸ್ ಬರುತ್ತಲ್ಲ, ಅದು ಬ್ರಿಟಿಷ್ ಬಿಲ್ಡಿಂಗ್ ಅಲ್ಲ, ಸೊ ಅದು ತುಂಬ ಎಕ್ಸಲೆಂಟ್ ಆಗಿದೆ.
ನನಗೆ ಪೊಲೀಸ್ ಸೀಕ್ವೆನ್ಸ್ ನೋಡಿದಾಗ ತುಂಬ ರಾ ಅನ್ನಿಸ್ತು ಈ ಸಿನಿಮಾ, ಅಂದರೆ ನಾವು ಇನ್ನೊಂದು ಹಂತಕ್ಕೆ ಹೋಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಆಮೇಲೆ ನನಗೆ ನೀವು ನಮ್ಮ ಆಫೀಸರ್ ಸರಣಿ ಕೂಡ ನೋಡಿದ್ದೀರ ಅಂತ ನೀವು ಹೇಳ್ತಾ ಇದ್ರಿ, ನಮ್ಮ ಎಸ್ ಕೆ ಉಮೇಶ್ ಅವ್ರದ್ದು.
ಎಸ್ ಎಸ್ ಎಸ್
ಆ ಎಸ್ ಕೆ ಉಮೇಶ್ ಅವ್ರದ್ದು ಅಥವಾ ಆಫೀಸರ್ ರಿಯಲ್ ಲೈಫ್ ಇನ್ಸಿಡೆಂಟ್ಗಳನ್ನ ತೊಗೊಂಡಿದ್ದೀರಾ? ಇಲ್ಲ, ಆ ಥರ ಏನು ತೊಗೊಂಡಿಲ್ಲ.
ಇಲ್ಲ ಸರ್, ಆ ಥರ
ಅಂದರೆ ನಾನು ಹೇಳೋದು ಕೆಲಸ ಹೆಂಗೆ ಅವರು ಅವ್ರದ್ದು ಕಾರ್ಯವೈಖರಿ ಹೆಂಗೆ ಸತ್ಯ ಹೊರಗಡೆ ಬರುತ್ತೆ, ಆ ಥರದ.
ಎಸ್.
ಅಂದರೆ ಇಲ್ಲ.
ಅಂದರೆ ಹ್ಞೂ
ನಿಮಗೆ ತಮಿಳ್ ಸಿನಿಮಾ ರೆಫರೆನ್ಸ್ ತುಂಬ ಇರುತ್ತೆ.
ಹ್ಞೂ
ನಿಮಗೆ ಈ ಕಡೆ ಜೈ ಭೀಮ್ ಇರಲಿ, ಆಮೇಲೆ ಈ ವೆಟ್ರಿಮಾರನ್ ಸರ್ದು ಒಂದು ಸಿನಿಮಾ ಇದೆ,
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾ ರೆಫರೆನ್ಸ್ ತುಂಬ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದೆಲ್ಲ ತೊಗೊಂಡಿಲ್ಲ, because torture ನಿಮಗೆ ತುಂಬ ಆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಂದೊಂದು ಸ್ಟೇಷನಲ್ಲಿ ಒಂದೊಂದು ಥರ ಟಾರ್ಚರ್ ಕೊಡ್ತಾರೆ, ಅವ್ರು ಮಾಡಲೇಬೇಕು, ಬಾಯಿ ಬಿಡಿಸ್ಲೇಬೇಕು ಅಂದರೆ ಅವ್ರು ಇದದು.
ಅದೇ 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 ಅದನ್ನು ಹೇಳಂಗಿಲ್ಲ ಮತ್ತೆ ಟಾರ್ಚರ್ನ.
He
even ನಾನು ಇವ್ರದ್ದಂತೂ ಫುಲ್ ಇಂಟರ್ವ್ಯೂ ನೋಡ್ಬಿಟ್ಟಿನಿ, S K Umesh sir.
ಯಾರ್ದು? S K Umesh ಸರ್ದ?
ಹಾಂ, ಟೈಗರ್ ಅಶೋಕ್ ಸರ್ದು ಸ್ವಲ್ಪ ಕಮ್ಮಿ ಅನ್ಸುತ್ತೆ ನಿಮ್ದ್ರಲ್ಲಿ ಇಂಟರ್ವ್ಯೂ, ಬಟ್ ಎಸ್ ಕೆ ಉಮೇಶ್ ಸರ್ದಂತೂ ಅವ್ರದ್ದು ಆ ಒಂದು ಅದು ಏನದು ಡೈರೆಕ್ಟರ್ ಲೆವೆಲ್ಗೆ ಅವರು ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಒಂದೊಂದು ಇಂಚ್ ಇಂಚ್.
ಕಡಿಮೆ ಕಡಿಮೆ, ಹೌದು ಹೌದು. ಹ್ಞೂ ಎಕ್ಸ್ಪ್ಲನೇಷನ್. ಹೌದು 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 ಹೌದು.
ಅಂದರೆ ನಾನು ಕುತ್ಕೊಂಡು ಕೇಳಿಸ್ಕೊಂಡು ಊಟ ಮಾಡ್ತಾ ಇದ್ರೆ ನಮ್ಮ ಕಣ್ಮುಂದೆ ವೀರಪ್ಪನವ್ರ ಬಗ್ಗೆ ಹೇಳುವಾಗ ಅದು
ಹ್ಞೂ ಹೌದು
ಹ್ಮ್
ಎಲ್ಲ ಹಂಗೆ ನೆನೆಸ್ತಾ ಇರುತ್ತೆ. ಅದ್ರ ಹಿಂದೆ ಬ್ಯಾಕ್ ಡ್ರಾಪ್ ಹಾಕಿರ್ತೀರಲ್ಲ ನೀವು ಆ ಬೆಟ್ಟದ್ದು, ಆ ಒಂದು ಮಿಸ್ಟಿ ಇದರಲ್ಲಿ, ಸೊ ತುಂಬ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು. ಕಾರ್ಡ್, ಹಾಂ ಕಾರ್ಡ್. ಹ್ಞೂ ಹ್ಞೂ
ನಾನು ಒಂದು ಮಿಸ್ ಮಾಡಲ್ಲ. ಬಟ್ ಆ್ಯಕ್ಚುಲಿ ಯಾವುದೋ ಒಬ್ಬ ಡೈರೆಕ್ಟ್ರು ನಿಜವಾಗ್ಲೂ ಒಂದು ಕಾಪ್, ಯಾಕಂದ್ರೆ ಎಷ್ಟೋ ಸಿನಿಮಾದಲ್ಲಿ ನೋಡಿ 100 ಜನ ಮರ್ಡರ್ ಮಾಡಿದ್ರು ಒಬ್ಬರು ಬರಲ್ಲ ಪೊಲೀಸ್, ಒಂದೇ ಒಂದು ಯೂನಿಫಾರ್ಮ್ ಕೂಡ ಕಾಣಲ್ಲ.
ಹ್ಞೂ ಹ್ಞೂ
ಸೊ ಬಟ್ ಈ ಥರ ಆಫೀಸರ್ ಸರಣಿಗಳು ಈ ಥರದ್ದು ನೋಡಿದಾಗ ರಿಯಲ್ ಪೊಲೀಸಿಂಗ್ ಅಂದ್ರೆ ಏನು, ಯಾವ ಥರ ಮಾಡ್ತಾರೆ, ಯಾವ ಥರ ಡೀಟೇಲಿಂಗ್ ಇರುತ್ತೆ.
ಹ್ಞೂ ಕರೆಕ್ಟ್.
ಬರೀ ತ್ರಿಬಲ್ ಸ್ಟಾರ್ ಅಥವಾ IPS ಆ ಒಂದು ಗ್ರೇಡ್ ಅವ್ರಲ್ಲ ಕೆಲಸ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಒಬ್ಬ PC, ಒಂದು ದಫೆದಾರ್ ಅಲ್ಲಿಂದನೇ ಕೆಲಸ ಹೆಂಗಿರುತ್ತೆ, ಯಾವ ಲೆವೆಲಿಗೆ ಇನ್ಫಾರ್ಮೇಷನ್ ಅವ್ರು ಗ್ಯಾದರ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಒಬ್ಬ ಆ್ಯಕ್ಟರ್ ಆಗಿ ನನಗದು ತುಂಬ, ಯಾಕಂದ್ರೆ ನೆಕ್ಸ್ಟ್ ನಾನು ಒಂದು ACP character ಮಾಡಿದೆ.
ಹ್ಮ್.
ಓಕೆ.
ಸೊ ಅಲ್ಲಿ ಹೋದಾಗ ನನಗೆ ಬ್ಯಾಡ್ಜಸ್ ಇಂದ ಹಿಡಿದು ಪ್ರತಿಯೊಂದು ಇಲ್ಲಿ ನಾಲೆಡ್ಜ್ ಇರೋದ್ರಿಂದ ನನ್ಗೆ ಅಲ್ಲಿ ಈಸಿ ಆಯಿತು.
ಹ್ಞೂ ಹ್ಞೂ
ನಾನು ಅವ್ರಿಗೆ ಕೇಳಿದೊಂದೇ, ಒರಿಜಿನಲ್ ಯಾವ ಯಾವ ಒಂದು ಈ ಸ್ಟಿಚ್ ಮಾಡ್ತಾರಲ್ಲ ಅದೇ ಇದ್ರ ACP ಎಲ್ಲಿ ಬಟ್ಟೆ ತಗೊಂತಾರೆ ಅದೇ ಕ್ವಾಲಿಟಿ ಬಟ್ಟೆ ಅದೇ ಇದ್ರಲ್ಲಿ.
ಹ್ಞೂ
ಯಾಕಂದ್ರೆ ಇಲ್ಲ ಅಂದ್ರೆ ಈ ಪಕ್ಕಕ್ಕೆ PC ನಿಂತಿರ್ತಾರೆ, ಒಂದು ಡಬಲ್ ಸ್ಟಾರ್ ನಿಂತಿರ್ತಾರೆ, ತ್ರಿಬಲ್ ಸ್ಟಾರ್ ನಿಂತಿರ್ತಾರೆ, ಅವ್ರಿಗೂ ಒಂದೇ ಥರ ಬಟ್ಟೆ ನಮಗೂ ಒಂದೇ ಥರ ಬಟ್ಟೆ ಇರಲ್ಲ.
ಹ್ಞೂ
ರಿಯಲ್ ಲೈಫಲ್ಲಿ ನೋಡಿ ನಾವು ಇವಾಗ ಪ್ರವೀಣ್ ಸೂದ್ ಅವ್ರು ನೋಡ್ಬೋದು ಅಥವಾ ವಗೇರೆ ವಗೇರೆ ಯಾವ ಆಫೀಸರ್ ನೋಡಿದ್ರು ಅವ್ರದ್ದೊಂದು ಕ್ಲಾಸಿ ಇರುತ್ತೆ, Because of their ಆ ಒಂದು ಟೆಕ್ಸ್ಟ್, ಅದೊಂದು ಚೇಂಜಸ್ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ ಹೌದು. ಡೆಸಿಗ್ನೇಷನ್. ಹ್ಞೂ ಹೌದು ಹೌದು.
ಆ್ಯಂಡ್ ಬ್ಯಾಡ್ಜಸ್ ಕೂಡ ಹಂಗೆ. ಸೊ ಅದು ನನಗೆ ತುಂಬ ಹೆಲ್ಪ್ ಆಯ್ತು ನಿಮ್ಮ interview.
Thank you, thank you. Umesh ಸರ್ಗೆ ತೋರಿಸ್ತೀನಿ.
<laughs>
ತುಂಬ ಜನ ಸಿನಿಮಾದವ್ರು ನಂಗೆ ಹೇಳಿದ್ದಾರೆ, ಬೈ the way, ತುಂಬ ಜನ ಒಂದಷ್ಟು ಸಿನಿಮಾಗಳು ಕೂಡ ಆಗ್ತಾ ಇವೆ, ಕಥೆಗಳನ್ನೇ ತಗೊಂಡು, ಇಲ್ಲಿರುವಂಥ ಘಟನೆಗಳನ್ನೇ ತಗೊಂಡು ಇಬ್ಬರು ಆಲ್ರೆಡಿ ಸಿನಿಮಾ ಮಾಡ್ತಾ ಇದ್ದಾರೆ.
hmm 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 ಹ್ಮ್ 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 ಓ ಹ್ಞೂ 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 ಹ್ಞೂ
ಒಬ್ಬರು ನಮ್ಗೆ ಹೇಳಿದೇ ಮಾಡಿದ್ರು, ಅಂದರೆ ಸುಮ್ಮನೆ ನೋಡಿಕೊಂಡು. ಇನ್ನೂ ಇಬ್ಬರು ಸರ್ಗೆ ಹೇಳಿ, ನಮಗೂ ಹೇಳಿ. They have.
ಹ್ಞೂ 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 ನಾನು ಮೊನ್ನೆ ಒಬ್ರಿಗೆ, ಒಂದು ಪ್ರೊಡ್ಯೂಸರ್ಗೆ, ದೊಡ್ಡ ಪ್ರೊಡ್ಯೂಸರ್ಗೆ ನಾನು ಸಜೆಸ್ಟ್ ಮಾಡ್ತಾಯಿದ್ದೆ, ಸರ್ ಸಿನಿಮಾ ಕಾಪ್ ಮೇಲೆ ಏನಾದ್ರು ಮಾಡಬೇಕು ಅಂದರೆ SK Umesh ಸರ್ದು ಇವತ್ತೊಂದು ಇಂಟರ್ವ್ಯೂ ಬರುತ್ತೆ ನಮ್ಮ GS gas ಸ್ಟುಡಿಯೋಸಲ್ಲಿ, ಯಾವುದು ಬೇಕಾದ್ರೂ ತೆಗೆದು ನೋಡಿ.
Okay,
anything, ಯಾವುದೇ ಥರ ಇನ್ಫಾರ್ಮೇಷನ್, ಇವನ್ ಚೈನ್ ಸ್ನ್ಯಾಚಿಂಗಿಂದ ಹಿಡಿದು ನಿಮಗೆ ಲಾಸ್ಟ್ ನಮ್ಮ ನರಹಂತಕ ವೀರಪ್ಪನವ್ರ ಅವ್ರ ತನಕ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಏನು ಬೇಕೋ ತೊಗೊಂಡು ಆರಾಮಾಗಿ ನೀವು ಡೀಟೇಲಿಂಗ್ ವರ್ಕೌಟ್ ಮಾಡ್ಬೋದು ಅಂತ.
correct correct. So ಹಾಗೆ ನಾವು supplier ಶಂಕರ ಮಾತಾಡ್ತಾ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. 2ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಕೊನೆಯದಾಗಿ ನಿಮ್ಮಿಂದ ಶುರು ಮಾಡೋದಾದರೆ, ಓಕೆ, ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? 2024 ಸಾಕಷ್ಟು ಸಿನಿಮಾಗಳ ಜನ ನೋಡ್ತಾ ಇದ್ದಾರೆ, ಹೊಸದೇನೋ ನಿರೀಕ್ಷೆ ಮಾಡ್ತಿರ್ತಾರೆ ಪ್ರತಿ ಸಲ ಕೂಡ, ಹೊಸದೇನೋ ಏನೋ ಏನು ಹೊಸದಿದೆ ಅಂತ ನಿರೀಕ್ಷೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ರಂಜಿತ್?
100 ರೂಪಾಯಿ ಕೊಟ್ಟು ಒಳಗಡೆ ಬರೋರು ಖುಷಿಯಾಗಿ ಹೋಗ್ಬೇಕು ಸರ್.
100 ರೂಪಾಯಿ ಇಲ್ಲ, 300 ರೂಪಾಯಿ ಕೂಡ ಇದೆ.
ಹೌದು, 300 ಇದೆ, 500 ಇದೆ, 1000 ಇದೆ, ಬಟ್ ಅವ್ರಿಗೆ 100% ಮೋಸ ಆಗಲ್ಲ ಸಿನಿಮಾ.
ಓಕೆ
ಒಂದು ಒಳ್ಳೆ ಸಿನಿಮಾ ನೋಡಿದ್ರಿ, ಹೊಸ್ತನ ಇದೆ.
ಓಕೆ ಓಕೆ ದೀಪಿಕಾ, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದೊಂದು ಮರ್ಡರ್ ಮಿಸ್ಟ್ರಿ. ಸೊ ಆ ಸಸ್ಪೆನ್ಸ್ ವಿತ್ ಲವ್, ಅದ್ರ ಜೊತೆಗೆ ಇನ್ನ ಬೇರೆ ಬಾರ್ ಸಪ್ಲೈ ಇರೋರ್ದು ಒಂದು ಲೈಫ್ ಅದೇನಿದೆ ಅದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಡೆಫಿನೆಟ್ಲಿ ಎಲ್ಲರೂ ಕನೆಕ್ಟ್ ಆಗ್ತಾರೆ, ನೋಡಬೇಕು ಅಂತ ಹೇಳ್ತೀನಿ.
Thank you, thank you. Nischith, you want to say something?
So ಎರಡು ಸಿನಿಮಾ ಇವಾಗ, ಗಂಟು ಮೂಟೆ, ಟಾಮ್ ಆ್ಯಂಡ್ ಜೆರಿ. ಗಂಟು ಮೂಟೆನೂ ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡು ಆಮೇಲೆ ಕಾಮೆಂಟ್ಸಲ್ಲಿ ಹಾಕಿದ್ರಿ, ಇಂಥ ಸಿನಿಮಾ ನಾನು ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಬರ್ತಿತ್ತು ಅಂತ. Even Tom and Jerry. But ಈ ಸಿನಿಮಾಗೆ ಆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೊಂಬಿಡಿ, ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ ಆ ಎಕ್ಸ್ಪೀರಿಯನ್ಸ್. ಆ್ಯಂಡ್ ನೀವು ಬಂದು ಕುತ್ಕೊಂಡು ವಾಪಸ್ ಹೋಗುವಾಗ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಮಾಡಿಲ್ಲ ಗುರು, ನೀನು ಇಷ್ಟು ಹೇಳ್ದೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ.
200% ಹೇಳಲ್ಲ, ಅದೊಂದು ಕಾನ್ಫಿಡೆನ್ಸ್ ಇದೆ.
ಅದಂತೂ 100% ಭರವಸೆ ಇದೆ. ನೋಡಿದವರಂತೂ ಅಬ್ಬಾ ಹುಡುಗ ಅದು ಎರಡಕ್ಕಿಂತನೂ ಏನೋ ಒಂದು ಬೇರೆ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಮೇಕಿಂಗ್ ವೈಸು ಅಷ್ಟೇ ಡಿಫ್ರೆಂಟ್ ಆಗಿದೆ, not like regular pattern, so something different. ಕನ್ನಡದಲ್ಲಿ ಅಂತ ಬಂತು ಅಂದರೆ ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಅದು ಯೂಶ್ವಲಿ ನಾವು ಏನೋ ಆಹಾ ಓಹೋ ಹಿಂಗಿದೆ ಹಂಗಿದೆ ಅಂತ ನಾನು ಹೇಳ್ತಿಲ್ಲ. ನಾವು ತಗೊಂಡಿರೋ ಸಬ್ಜೆಕ್ಟ್ ಒಬ್ಬ ಸಪ್ಲೈ ಇರುತ್ತೆ. ಆ ಲೋಕಲ್ ಸಿನಿಮಾಗೆ ಏನು ಮಾಡಬೇಕು, ಹೆಂಗೆ ಬೇರೆ ಥರ ಟಚ್ ಕೊಟ್ಟು ಬೇರೆ ಥರ ಹೆಂಗೆ ಹೇಳ್ಬೇಕು, ಅದ್ರಲ್ಲಿ ಚೆನ್ನಾಗಿ ಮಾಡಿದ್ದೀವಿ. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ.
So all the best ಎಲ್ರಿಗೂ ಕೂಡ, ನಿಮ್ಮ ಪ್ರೊಡ್ಯೂಸರ್ಗೆ, ನಿಮಗೆ ಮತ್ತು ದೀಪಿಕಾ ನಿಮಗೂ ಕೂಡ.
Thank you sir.
Thank you sir.
Third cinema, ನಿಮಗೂ ಥರ್ಡ್ ಸಿನಿಮಾ ಇದು.
ಹಾಂ.
ಸೊ ಫಸ್ಟ್ ಸಿನಿಮಾ ಇವ್ರದ್ದು. ಸೊ supplier ಶಂಕರ ಇದೇ ಫೆಬ್ರವರಿ 2ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಹೋಗಿ ಥಿಯೇಟ್ರಲ್ಲಿ ನೋಡಿ. ಮತ್ತು ನನಗೊಂದು ಇವ್ರ ಮಾತುಗಳನ್ನ ಕೇಳಿ ನಿರೀಕ್ಷೆ ಮೂಡಿದೆ. ಸೊ ಸಿನಿಮಾ ನೋಡಿದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಿನಿಮಾ ನೋಡೋವಂಥವ್ರು ತಿಳಿಸಿ, ನೋಡಿದ ಮೇಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೊಸಬರು ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ನಿರ್ದೇಶಕರು ಹೊಸಬರು, ನಿರ್ಮಾಪಕರು ಹೊಸಬರು, ಆದರೆ ಹೀರೋ ಹೀರೋಯಿನ್ ಇಬ್ಬರು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂಥವ್ರೆ. ಸೊ ಹೀಗಾಗಿ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಅನ್ಸುತ್ತೆ ನನಗೆ.
ಮತ್ತು ನಾವು ನೋಡಿದಿರುವಂಥ ಲೈಫ್ ಇದು ನನ್ನ ಪ್ರಕಾರ. ಯಾಕೆಂದರೆ ನಾವು ಬಾರ್ ಸಪ್ಲೈಯರ್ ಅಂತಂದರೆ ನಮ್ಮ ಲೈಫಲ್ಲಿ ಯಾವುದೋ ಒಂದು ಫೇಸಲ್ಲಿ ಯಾವುದೋ ಒಂದು ಟೈಮಿಗೆ ಬಂದು ಹೋಗಿರ್ತಾನೆ ಅಷ್ಟೇ. ಬಿಟ್ಟರೆ ನಾವು ಮಗ ಕೂತ್ಕೋ, ಯಾವ್ರು ನಿಮ್ಮದು ಅಂತ ಕೇಳೋಂಥ ತುಂಬ ಕಡಿಮೆ. ಎಣ್ಣೆ ಹೊಡೆದಾಗ ಅದನ್ನು ಮಾಡ್ಬೋದು ಕೆಲವರು. ಯಾವ್ರು ನಿಂದು, ಕೂತ್ಕೋ, ನಿಂದು ಊಟ ಆಯ್ತಾ, ಬಾ ನೀನೊಂದು ತಗೋ ಅಂತ ಹೇಳೋವಂಥ ಸಾಧ್ಯತೆ ಇರುತ್ತೆ. ಬಟ್ ಅಲ್ಲಿಗೆ ಮುಗಿದು ಹೋಗಿರುತ್ತೆ. ಆದರೆ ಒಬ್ಬ ಅದ್ರ ಆಚೆ ಅವನ ಮನೆಯಲ್ಲಿದೆ, ಅವ್ರ ತಂದೆ ತಾಯಿ ಯಾರು, ಅವ್ನ ಗರ್ಲ್ ಫ್ರೆಂಡ್ ಇದ್ದಾಳ ಅವನಿಗೆ, ಅವನದು ಏನು ಸಮಸ್ಯೆ, ಅಥವಾ ಬೇರೆ ಏನಾದರೂ ಆದಾಗ ಅವನ ಲೈಫಲ್ಲಿ ಏನಾಗುತ್ತೆ. ಯಾಕಂದರೆ ಈಸಿ ಸಸ್ಪೆಕ್ಟ್ಗಳಂದರೆ ಬಾರ್ ಸಪ್ಲೈಯರ್ಸ್. ಏನೋ ಒಂದು ಘಟನೆ ನಡೆದಿದೆ ಅಂದ ತಕ್ಷಣ ಪೊಲೀಸ್ ಎತ್ತಾಕೊಂಡು ಹೋಗೋದೇ ಸಪ್ಲೈಯರ್ಗಳನ್ನ, ವೇಟರ್ಗಳನ್ನ, ಈ ಥರದ ವ್ಯಕ್ತಿಗಳನ್ನೇ ಫಸ್ಟ್ ಟಾರ್ಗೆಟ್ ಆಗ್ಬಿಡ್ತಾರೆ. ಹಂಗಾದಾಗ ಏನಾಗುತ್ತೆ ಗೊತ್ತಿಲ್ಲ ನಂಗೆ ಸಿನಿಮಾ ಕತೆ, ಸುಮ್ಮನೆ ನಾನು ಗೆಸ್ ಮಾಡಿ ಹೇಳ್ತಾ ಇರೋದು. ಏನಾಗುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ supplier Shankara on February 2. ನಮಸ್ಕಾರ.